ನೋಡಪ್ಪನಾಗ ಅವರು ಆ ಗುಂಡಜ್ಜಿ ಲಸ್ಮಕ್ಕ ಭಾಗ್ಯಮ್ಮ ಇಂಥರೆಲ್ಲನ ಇವಳಿಗೆ ಪರವಾಗಿ ಮಾತಾಡ್ತಾರೆ ಅಂತೇಳಿ ಕೊಬ್ಬು ಜಾಸ್ತಿ. ಹಾ ಒಂದ್ಸಲನ ಅವಳಿಗೆ ಸರಿಯಾಗಿ ಎಚ್ಚರಿಕೆ ಕೊಟ್ಟೋಗು, ಅವ್ರಿಗೂ ಎಲ್ಲ ಸಪೋರ್ಟ್ ಮಾಡ್ತಾರೆ ಅಂತೇಳಿ ನಮ್ಮಮ್ಮನಾಗ್ಲಿ ನನ್ನಾಗಿ ಕೀಳದ್ ನೋಡೋದು ಕೀಳಾಗ್ ನೋಡೋದಂಗಿಲ್ಲ. ಹೇಳಿದ ಕೆಲಸ ಮಾಡ್ಕೊಂಡು ಇರಂಗಿದ್ರೆ ಇರ್ಬೋದು, ಇಲ್ದಿದ್ರೆ ದಿನ ಹಿಂಗೆ ಬಂದು ಕುಡ್ದು ಸರ್ ಸರಿಯಾಗಿ ಬಾರಿಸ್ತೀನಿ ಅಂತ ಹೇಳಿ ಎಚ್ಚರಿಸು ಹೇಳ್ತೀನಿ. ಹಾ ಇಲ್ದಿದ್ರೆ ಅವಳು ಅವ್ರು ಬಂದು ಬಿಡಿಸ್ತಾರೆ ಬಿಡು ಅಂತ ಹೇಳಿ ಹೆಂಗ್ ಬೇಕೋ ಹಂಗ್ ಮಾಡ್ತಾಳೆ ಅವಳು ನಿನ್ನ ಹೆಂಡ್ತಿ. ಹಾ ಕರ್ದೊಂದಿಟ್ಟು ಬುದ್ಧಿ ಹೇಳಿ ಹೋಗು ನೀನು ಕುಡಿಯಕ್ ಹೋಗಂಗಿದ್ರೆ. ಹಾ ಆಮೇಲೆ ಅವಳು ನನ್ನ ಮೇಲೆ ಜೋರ್ ಮಾಡ್ತಾಳೆ, ಅವ್ರ ಸಪೋರ್ಟ್ ಐತೆ ಅಂತನ ನೋಡ್ದ ನಿನ್ನೆನೆ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ಹೋಗಿ ಆ ಲಸ್ಮಕ್ಕುಗೆ ಇಲ್ದೇ ಇರೋದೆಲ್ಲನ ಚಾಡಿ ಹೇಳವಳೆ. ಲಸ್ಮಕ್ಕಗೂ ಗುಂಡಜ್ಜಿನೂ ಕರ್ಕೊಂಬಂದು ಎದುರಿಸ್ತಾಳೆ ನಿನ್ನ ಹೆಂಡ್ತಿ. ಹಾ ಅಲ್ಲ ಅವ್ರು ಯಾರು ನಮ್ಮನೆ ವಿಷಯ ಮಾತಾಡಕ್ಕೆ? ಮೊದ್ಲು ಅದನ್ ಕೇಳು, ಯಾಕೆ ಅವ್ರ ಮನೆಗೆ ಹೋಗಿ ಮನೆ ಕಂಡಿದ್ಲು, ಅವ್ರ ತಾಗ ಯಾಕೆ ಹೋಗಿ ಹೇಳಿದ್ಲು ಇದನ್ನೆಲ್ಲ ಅಂತಾನ. ಹಾ
ಹೇಳ್ತೀನಿ ಇರು, ನೀನೇನು ತಲೆ ಕೆಡಿಸ್ಕೋಬೇಡ, ಸುಮ್ಮನಿರಮ್ಮ, ಅವಳಿಗೆ ಸರಿಯಾಗಿ ಹೇಳೋಗ್ತೀನಿ.
ಹ್ಞೂ ಹೇಳು ಹೇಳು, ನನಗೆ ಹೇಳ್ದಂಗೆ ಕೇಳಲ್ಲ, ನಾನು ಅವಳು ಹೇಳ್ದಂಗೆ ಕೇಳಂಗಾಗೈತಿ. ಅವಳು ಹೇಳ್ದಂಗೆ ನಾನು ನೀರು ತರಬೇಕು, ಮುಸ್ರೆ ತೊಳೆದಿಕ್ಬೇಕು, ಯಾತನ ಸೌದಿ ತಗೊಂಬಂದ್ರೆ ಸೌದಿ ತರಬೇಕು, ಎಲ್ಲ ತರಬೇಕು. ಅವಳು ಹೇಳಿದ ಕೂಲಿ ಹೋಗ್ಬೇಕು, ಅವಳು ಬೇಕು ಅಂದಾಗ ಹೋಗ್ಬೇಕು, ಬೇಡ ಅಂದಾಗ ಮನೆ ಕುಕ್ಕಬೇಕು ಹಂಗೆ. ಹಾ ನೋಡ್ದ ಅವಳೇ ಅತ್ತೆ ಆಗ್ಯವಳೆ, ನಾನೇ ಸೊಸೆ ಆಗಿದ್ದೀನಿ, ನಾನು ಹೇಳ್ದಂಗೆ ಕೇಳ್ಬೇಕು ಅವಳು. ಒಂದ್ ಸ್ವಲ್ಪ ಹೇಳೋಗು ನಿನ್ನ ಹೆಂಡ್ತಿಗೆ.
ಸರಿ ಹೇಳ್ತೀನಿ ಬಿಡು. ಎಲ್ಲಿ ಅವಳು?
ಎಲ್ಗೋದ್ಲ ಏನೋ, ಒಳಗೈದಾಳೋ ಇಲ್ವೋ ಗೊತ್ತಿಲ್ಲ. ಹಾ ಎತ್ಲಾಗೋ ಹೋಗಿರ್ಬೇಕೇನೋ ಹೊರ್ಗಡಿಗೆ ಪರ್ಗಡಿಗೆ.
ಒಳಗೈದಾಳೇನು ನೋಡ ನೀರು. ಗಂಗಿ, ಏ ಗಂಗಿ,
ಏ ಒಳಗಿಲ್ಲ, ಇದ್ದಿದ್ರೆ ಇಟ್ಟತ್ತಿಗೆ ಓಡ್ ಬರ್ಬೇಕಾಗಿದ್ದು ನಾವಿಬ್ರು ಮಾತಾಡೋದು ಕೇಳಿಸ್ಕೊಂಡು. ಹಾ ಎಲ್ಗೋ ಹೋಗಿ ಅವಳೆ ಬತ್ತಾಳಿರು, ಅಗೋ ಅಲ್ಲಿ ಬರ್ತಾ ಇದ್ದಾಳೆ ನೋಡಲ್ಲಲ್ಲಿ. ಯಾಕಪ್ಪ ತಾಯಿ ಮಗನು ಹಿಂಗ್ ನೋಡ್ತಾ ಇದ್ದಾರೆ ನನ್ನೇ ದೂರ ದೂರನ. ಓ ಇವತ್ತೇನು ಹಚ್ಚಿ ಕೊಟ್ಟೈತ ನಮ್ಮ ನಮ್ಮ ಅತ್ತೆ ನನ್ನ ಗಂಡನ್ಗೆ. ಹ್ಮ್ ಆ ಗುಂಡಜ್ಜಿ ಲಸ್ಮಕ್ಕ ಎಬ್ಬ ಉಗ್ದೋಗಿದ್ದ ಗೊತ್ತಿಲ್ವೇನು, ನನ್ನೇನು ಇದು ಮಾಡ್ಕೊಬಿಟ್ಟವ್ರೆ, ಏನೋ ಕುಡ್ದಿದ್ದ ಅಂತೇಳಿ ಹೋದೆ ಹೋಗ್ಲಿ ಅಂತನ ಹೋದೆ. ಇವತ್ತೂ ಹಂಗೇನೆ ಒದ್ಯಕ್ ಗಿದ್ಯಕ್ ಬಂದ್ರೆ ಏನೂ ಇಲ್ಲ, ನಾನೇನು ಸುಮ್ಮನಿರಲ್ಲ. ಹಾ ಪೊಲೀಸ್ಗೆ ಹೇಳ್ತೀನಿ, ಲಸ್ಮಕ್ಕ ಹಿಂಗೆ ಕರ್ಕೊಂಡು ಹೋಗಿ.
ಏನೇ ಎಲ್ಗೋಗಿದ್ದೆ?
ಇಲ್ಲೇ ಹೊರಗಡೆಗೆ ಹೋಗಿದ್ದೆ. ಯಾಕೆ ಹೋಗಲ್ವೇ ನೀವು ಇನ್ನ ಕುರಿಯಕ್ಕೆ? ಇಲ್ಲೇ ಇದೀಯಾ? ಹಾ ಇನ್ನ ಉಂಡಿದ್ಯಾ ಇಲ್ವೋ?
ಆಲೆ ಉಂಡೆ, ನೀನು ಬರಲಿ ಅಂತ ಕಾಯ್ತಾ ಇದ್ದೆ. ಹಾಂ ಅಲ್ಲ, ನಾವಿಲ್ಲಿ ಗಲಾಟೆ ಮಾಡಿದ್ರೆ ನೀನು ಹೋಗಿ ಊರಿನ ಜನಗಳಿಗೆಲ್ಲ ಹೆಂಗಸರಿಗೆಲ್ಲ ಹೇಳ್ಕೊಂಬತ್ತೀಯ, ಊರು ತುಂಬ ಸಾರ್ತೀಯ, ಹೋಗ ಲಸ್ಮಕ್ಕಗೂ ಗುಂಡಜ್ಜಿಗೂ ಹೇಳ್ಕೊಂಬತ್ತೀಯ. ಹಾಂ ಅವ್ರಿಗೂ ನಮಗೂ ಆಗಲ್ಲ ಅಂತ ಗೊತ್ತಿದ್ದನು ಅವ್ರ ಮಂತಕ್ಕೆ ಹೋಗಿ ಮನೆ ಕಡಿದ್ಯಾ? ಹಾಂ
ಮತ್ತೆ ಇನ್ನೆಲ್ಲಿಗೆ ಹೋಗಿ ನೀನ್ ಕುಡ್ದು ಬಂದು ಹಿಡ್ಕೊಂಡು ಒಯ್ದ್ರೆ ನಾನು ಎಲ್ಲಿಗೆ ಹೋಗೋಣ? ಹಾ ಎಲ್ಲಿಗೆ ಹೋಗೋಣ ಅಂತಂದ್ರೆ ಅವಳ ಮಂತಕ್ಕೆ ಯಾಕೆ ಹೋಗಿದ್ದೆ? ಲಸ್ಮಕ್ಕರ ಮಂತಕ್ಕೆ? ಹಾ ಇಲ್ಲೇ ಇರ್ಬೇಕಾಗಿತ್ತು ಅಂತ ಅವಳು. ಹಾ ಹ್ಮ್ ಇಲ್ಲೇ ಇರ್ತಿದ್ದೆ. ನೀನು ನಿಂತ್ಕೊಂಡು ನೋಡ್ತಿದ್ದಲ್ಲತ್ತೆ, ಬಿಡ್ಸದ್ ಬಿಟ್ಟು ಮಗ ಸೊಸೆ ನಿಂತ್ಕೊಂಡು ಹೋಯ್ತಿದ್ರು ನೀನ್ ನಿಂತ್ಕೊಂಡು ನೋಡ್ತಿದ್ದೆ, ನಿನಗೂ ಅದೇ ಬೇಕಾಗಿತ್ತೇನೋ. ಹಾ ನೀನೇ ಅನ್ಸುತ್ತೆ ಈ ಅಪ್ಪಗೆ ಇಲ್ಲದ್ದೆಲ್ಲ ಹೇಳ್ಕೊಟ್ಟು ಕುಡ್ದು ಬಂದು ಸರಿಯಾಗಿ ಒಡಿ ಅಂತ ಹೇಳ್ಕೊಟ್ಟಿರೋದು. ಹಾ ಅಯ್ಯೋ ಅಯ್ಯೋ ನೋಡ್ದೇನೋ ನಾಗ ನಾನ್ ನಿನ್ಗೆ ಹೇಳ್ಕೊಟ್ಟಿದ್ದೀನಂತೆ. ಹಾ ಅಲ್ಲ ಅವನಿಗೇನ್ ಗೊತ್ತಾಗಲ್ವೇನಿ? ಏನ್ ಸಣ್ಣ ಹುಡ್ಗನ ಅವನಿಗೆ ಹೇಳ್ಕೊಡಕ್ಕೆ? ಹಾ
ನೋಡ್ ಗಂಗಿ, ನನ್ಗೆ ಯಾರು ಹೇಳ್ಕೊಟ್ಟಿಲ್ಲ, ಯಾರೂ ಹ್ಞೂ ಏನು ನನಗೆ ಕುಡ್ದು ಬಂದು ಹೆಂಡ್ತಿನ ಒಯ್ಯಿ ಅಂತಾನು ಹೇಳಿಲ್ಲ. ಹಾಂ ನೀನು ಮಾಡೋ ಕೆಲಸಕ್ಕೆ ನನಗೆ ಸಿಟ್ಟು ಬಂತು, ಅದಕ್ಕೆ ಹೊಡೆದೆ. ನೀನೇನಾದರೂ ಸರಿ ಇಲ್ಲ ಅಂತಂದ್ರೆ ನಾನು ದಿನ ಹಂಗೆ ಮಾಡ್ತೀನಿ. ಹಾಂ ಹುಷಾರು, ಮರ್ಯಾದೆ ಕೊಡೋದು ಕಲ್ತ್ಕೋಬೇಕು ದೊಡ್ಡವ್ರಿಗೆ. ಹಾಂ
ದೊಡ್ಡರಂದ್ರೆ ಯಾರಿಗೆ ಯಾರಿಗೆ ಹೇಳ್ತಾ ಇರೋದು ನೀನು?
ಏನ್ ಹಿಂಗೆ ಎದುರೆದುರಿಗೆ ಮಾತಾಡ್ತಾ ಇದೆಯಲ್ಲ? ಹಾ, ಇದೇ ಇದೇ ಮತ್ತೆ ಬೇಡ ಅಂತ ಹೇಳೋದು. ಹಾ, ಸ್ವಲ್ಪ ಮಾತಿನ ಮೇಲೆ ನಿಗಾ ಇರ್ಲಿ. ಯಾರ ಜೊತೆ ನಿನ್ ಗಂಡಂತಾಗೆ ನೀನ್ ಹಿಂಗೆ ಮಾತಾಡೋದು? ಮರ್ಯಾದೆ ಕೊಟ್ಟು ಮಾತಾಡೋದು ಕಲ್ತ್ಕ. ಹಾ,
ನಾನು ಮರ್ಯಾದೆಗೆ ಕೊಡ್ತಾ ಇರೋದು. ಆದ್ರೆ ನೀನು ಯಾಕೆ ಹಂಗ್ ಕುಡ್ದ್ ಬಂದ್ ಗಲಾಟೆ ಮಾಡ್ದೆ? ಕುಡ್ದ್ ಬಂದ್ ಗಲಾಟೆ ಮಾಡಿದ್ರೆ ಯಾರಿಗೆ ತಾನೇ ಸಿಟ್ಟು ಬರಲ್ಲ? ನಾನೇನ್ ಮರ್ಯಾದೆ ಹೋಗೋಂತ ಕೆಲಸ ಮಾಡಿಲ್ಲ. ಹಾ, ಕೂಲಿ ಹೋಗ್ತೀನಿ ನಾನು, ನಾನೇನ್ ಮನೆ ಕುಕ್ಕೊಂಡಿರಲ್ಲ ನಿಮ್ಮ ಅಮ್ಮಯ್ಯ ನಂಗೆ. ಏಯ್, ಮದ್ ಮಧ್ಯಕ್ಕೆ ನನ್ನ ಯಾಕೆ ತತ್ತೀಯ? ನಾನು ಕೂಲಿ ಬರಲ್ವೇನೆ? ಕರ್ಕೊಂಡು ಹೋಗ್ತೀಯ ನನ್ನೂ? ಅಲ್ಲಿಗೆ ಹೋಗೋಣ ಇಲ್ಲಿಗೆ ಹೋಗೋಣ ಅಂತಾನ. ಎಲ್ಲಿ ಬತ್ತೀಯತ್ತೆ, ಎಲ್ಲಿ ಬತ್ತೀಯ? ಹಾ, ವಾರದಾಗ ಎರಡು ದಿವಸ ಬಂದ್ರೆ ನಾಲ್ಕು ದಿವಸ ಬರಲ್ಲ. ಹಾ, ನಾನು ಒಂದ್ ದಿವಸನಾದ್ರೂ ಮಂತಾಗಿರ್ತೀನ? ಮಂತಾಗಿದ್ರು ನೀನು ಒಂದ್ ಮುಸೆ ತೊಳಿರಲ್ಲ, ಒಂದ್ ಕಸ ಹೊಡೆದಿರಲ್ಲ, ಒಂದ್ ಅಡಿಗೆ ಮಾಡಿರಲ್ಲ, ಎಲ್ಲ ಬಂದು ನಾನೇ ಪೆನ್ಗಾಳಿಸ್ಬೇಕು. ಹಾ.
ಏಯ್, ಅದೆಲ್ಲ ಬೇಕಾಗಿಲ್ಲ. ನಮ್ಮ ಅಮ್ಮ ನೀನು ಹೇಳಂಗಿಲ್ಲ ಅಷ್ಟೇನೆ. ಅಲ್ಲಿಗೆ ಹೋಗು ಇಲ್ಲಿಗೆ ಹೋಗು, ಅದು ಮಾಡು ಇದು ಮಾಡು ಅಂತಾನ. ಅವಮ್ಮ ಹೇಳ್ದಂಗೆ ಕೇಳ್ಕೊಂಡು ಇರಬೇಕು. ಏನು ಹೇಳಂಗಿಲ್ಲ ಅವಮ್ಮಗೆ ಕೆಲಸನ. ಕೂಲಿ ಹೋಗಂಗಿದ್ರೆ ಹೋಗುತ್ತೆ, ಇಲ್ದಿದ್ರೆ ಇಲ್ಲ ಅಷ್ಟೇ. ನಾನು ಕುರಿ ಕಾತ್ಕೊಂಬತ್ತೀನಿ ತಾನೆ, ದುಡ್ದಿದ್ದೆಲ್ಲ ದುಡ್ಡು ನಿನ್ನ ಕೈಗೆ ತಂದು ಕೊಡ್ತೀನಿ ತಾನೆ. ಹಾ, ಮತ್ತಿನ್ನೇನು ನಮ್ಮಮ್ಮ ಕೂಲಿ ಯಾಕೆ ಹೋಗ್ಬೇಕು? ವಯಸ್ಸಾಗೈತಿ, ಮನೆಗಿರ್ಲಿ ಬಿಡು.
ಆ ವಯಸ್ಸಾಗೈತಿ ಏನ್ ಗುಂಡಜ್ಜಿಗಿಂತ ನಾ ಜಾಸ್ತಿ ಏನ್ ವಯಸ್ಸಾಗಿಲ್ಲ ಬಿಡು. ನಿಮ್ಮಮ್ಮ ಗುಂಡಜ್ಜಿ ಅಂತದು ಕೂಲಿ ಹೋಗುತ್ತೆ.
ಏ, ಅವಜ್ಜಿ ಕತೆ ಬಿಟ್ಟಾಕು, ನೀನು ಬೇರೆಯವ್ರಿಗೆಲ್ಲ ಹೇಳಕ್ ಹೋಗ್ಬೇಡ. ನಾನು ದುಡ್ದು ಹಾಕ್ತೀನಿ, ನಮ್ಮಮ್ಮ ಕುತ್ಕೊಂಡು ತಿಂತೈತಿ. ಹಾಂ, ಅಷ್ಟೇನೆ. ಎಲ್ಲದಕ್ಕೂ ಅವ್ರ ಇವ್ರನ್ನ ಕರ್ಕೊಂಬಂದು ಬೈಸೋದು ಗೀಸೋದು ಮಾಡಿದ್ರೆ ಸರಿ ಇರಲ್ಲ. ಹಾಂ, ಗುಂಡಜ್ಜಿನೂ ಲಸ್ಮಕ್ಕನು ಕರ್ಕೊಂಬಂದ್ಬಿಟ್ರೆ ಎದ್ರಿಕೆಂತೀವಿ ಅಂತ ತಿಳ್ಕೊಂಡಿದ್ಯೇನು? ಹಾಂ,
ಅದೇ ಅಪ್ಪ, ಏನ್ ಅವ್ರೇನೇನು ದೊಡ್ಡ ರೌಡಿಗಳ ಈ ಊರಿಗೆ? ಹಾ, ಓ, ಎಲ್ಲಾರ ಮನೆ ಸಂಸಾರನೂ ಸರಿ ಮಾಡ್ತಾಳ. ಎಲೆಕ್ಷನ್ ಗೆದ್ದ ತಕ್ಷಣ ಅವಳ ಮಾತು ಕೇಳ್ತಾರೆ ಅಂತ ತಿಳ್ಕೊಂಡವಳೇನ ಲಸ್ಮಕ್ಕ? ಅವಳಿಗೂ ನಮಗೂ ಆಗಲ್ಲ ಅಂತ ಗೊತ್ತಿದ್ದು ಗೊತ್ತಿದ್ದು ಅವಳ ಮನೆಗೆ ಯಾಕೆ ಹೋಗಿದ್ದೆ ನೀನು? ಹಾ, ಇಲ್ಲೇ ಇರ್ಬೇಕಾಗಿತ್ತು ಅಂತ ಪತಿವ್ರತೆ ಆದವಳು, ಹೋಗ್ಯವಳು ಅವಳ ಮನೆಗೆ. ಅತ್ತೆ, ಯಾರ ಮನೆ ಆದ್ರೆ ಏನಂತೆ? ಹಾ, ಒಂದ್ ಹೆಣ್ಣಿಗೆ ರಕ್ಷಣೆ ಕೊಟ್ಟವ್ರೆ ಅವರು, ಬಂದು ನನ್ನ ಸಂಸಾರನ ಉಳಿಸಿದಾರೆ. ನೀವು ಸುಮ್ಮನೆ ಇರ್ರಿ. ಈಗೇನು ನೀನ್ ಹೇಳ್ದಂಗೆ ಕೇಳ್ಕೊಂಡಿರ್ಬೇಕಾ? ಇರ್ತೀನಿ, ಆಯ್ತು ಹೋಗು, ಗಲಾಟೆ ಮಾಡ್ಬೇಡ ಸುಮ್ಮನೆ.
ಈ ಭಯ ಇರಬೇಕು ಅಷ್ಟೇನೆ. ಹಾಂ, ನನ್ನ ಬಗ್ಗೆ ಇಲ್ಲದೆ ಇರೋದೆಲ್ಲ ಮಾತಾಡೋದು, ಅಲಸ್ಮಕ್ಕನ್ ತಕ್ಕೋಗಿ ನಮ್ಮ ಅತ್ತೆಂಗೆ ನಮ್ಮ ನನ್ನ ಗಂಡಂಗೆ ಅಂತ ಹೇಳಿ ಏನಾನ ಚಾಡ್ಗಿಡಿ ಹೇಳಿದ್ರೆ ಸರಿ ಇರಲ್ಲ, ಮನೆ ಬಿಟ್ಟು ಕಳಿಸ್ತೀನಿ. ಹಾಂ, ಏನು ಮನೆ ನಿನ್ನ ಹೆಸ್ರನಾಗೈತಿ ಅಂತ ಅಂದ್ರೆ ನಾವು ನಿನ್ ಗುಲಾಮ್ರು ಅಂತ ತಿಳ್ಕೊಂಡಿದ್ಯೇನು? ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀವಿ ಅಂತ ತಿಳ್ಕೊಂಡಿದ್ಯೇನು? ಇದು ನಮ್ಮ ಮನೆ, ನಾನು ಮದುವೆ ಮಾಡ್ಕೊಂಡು ಬಂದ ಮೇಲೆ ಅಷ್ಟೇ ನಿನಗೆ ಈ ಮನೆಗೆ ಹಕ್ಕು ಬಂದಿರೋದು. ಹಾಂ, ಏನೋ ನಮ್ಮ ಅಮ್ಮಗೆ ಬುದ್ಧಿ ಇಲ್ಲದೆ ಯಾವಾಗ ಯಾವಾಗ್ಲೂ ನಿನ್ನ ಹೆಸ್ರಿಗೆ ಮಾಡ್ಸೈತಿ ಹಂಗಂತ ಹೇಳಿ ನಿಮ್ಮ ಅಪ್ಪ ಕಟ್ಸಿರೋದಲ್ಲ ಈ ಮನೆ. ಹಾಂ, ನಮ್ಮಪ್ಪ ಮನೆ.
ಅದ್ ನನಗೂ ಗೊತ್ತು. ನಾನೇನೇನಾದ್ರೂ ನಿಮ್ಮಿಬ್ರು ಏನ್ ಈ ಮನೆಗೆ ಬರ್ಬೇಡ್ರಿ, ಈ ಮನೆಗೆ ಇರ್ಬೇಡ್ರಿ ಅಂತ ಹೇಳುದ್ನ? ಹಾ, ಓ, ಈಗ ಯಾಕೆ ಅವೆಲ್ಲನ? ಹೋಗು, ಹೇಳಿದೀನಿ ತಾನೇ, ಹೇಳಿದ್ಯಾ ತಾನೇ? ನಾನೇನೇನು ಜೋರ್ ಮಾಡಲ್ಲ. ಆ, ಸರಿ ಆಯ್ತು, ಗಂಡ ಹೇಳ್ದಂಗೆ ಕೇಳ್ಬೇಕಲ್ವಾ, ಹೆಂಡತಿ ಆದವಳು ಕೇಳ್ಕೊಂಡಿರ್ತೀನಿ. ನಿಮ್ಮ ಅಮ್ಮಿಗೂ ಹೇಳು ಅಷ್ಟೇನೆ.
ನನಗೇನು ಹೇಳ್ತಾನೆ ನನಗೇನು ಹೇಳ್ತಾನೆ? ನಿನ್ ಗಂಡ ನಿನ್ ಕೇ ಹೇಳ್ತಾ ಇದ್ದಾನೆ ಕೇಳು, ನನ್ನ ಗಂಡ ನನಗೆ ಹೇಳಿದ್ರೆ ನಾನು ಕೇಳ್ತೀನಿ. ಹಾ, ನನ್ನ ನನ್ಯಾಕೆ ಮದಿಗ್ತತಿ ಎಲ್ಲದಕ್ಕೂ? ಹಾ, ನಿಮ್ಮ ಅಮ್ಮಗೆ ಹೇಳು, ನಿಮ್ಮ ಅಮ್ಮ ಹೆಂಗೆ ನಿಮ್ಮ ಅಮ್ಮ ಹಿಂಗೆ ಅಂತಾನೆ. ನೀನು ಗಂಡಗೆ ಮರ್ಯಾದೆ ಕೊಡೋದ್ ಕಲ್ತ್ಕ, ಅವ್ನು ಹೇಳ್ದಂಗೆ ಸುಮ್ಮನೆ ಹೂ ಅಂಬದ್ ಕಲ್ತ್ಕ ಅಷ್ಟೇ ಎಲ್ಲದಕ್ಕೂ. ಹಾ, ಅವ್ನು ಹೇಳ್ದಂಗೆ ನಡ್ಕೊಂಡ್ರೆ ಸುಮ್ಮನೆ ಇರ್ತಾನೆ, ಇಲ್ದಿದ್ರೆ ಇವತ್ತೂ ಸಾಯಂಕಾಲಕ್ಕೆ ಕುಡ್ದು ಬರ್ತಾನೆ, ಗಲಾಟೆ ಮಾಡ್ತಾನೆ, ಒಯ್ತಾನೆ. ಅವಾಗ ದಿನ ಬಂದು ಅವ್ರ ನ್ಯಾಯ ಪಂಚಾಯತಿ ಮಾಡ್ತಾರ ಗುಂಡಜ್ಜಿನೂ ಲಸ್ಮಕ್ಕ. ಹಾ, ಏನೋ ಒಂದ್ ದಿವಸ ಅಂತ ಬಂದೇವ್ರೆ, ದಿನ ಯಾರು ಬರಲ್ಲ. ನೀನ್ ನೆಟ್ಟಿಗಿದ್ರೆ ಅವನು ನೆಟ್ಟಿಗಿರ್ತಾನೆ. ಏನತ್ತೆ ಹಿಂಗ್ ಹೇಳ್ತಾ ಇದ್ಯಾ ಅಂದ್ರೆ ಇವತ್ತು ಕುಡ್ದು ಬಂದು ಒಯ್ಲಿ ಮನೆ ಬಿಟ್ಟು ಕಳಿಸ್ಲಿ ಅಂತನಾ ನಿನ್ ಮಾತಿನ ಅರ್ಥ? ಹಾ, ನಾನೇನು ದಿನ ವಯಸ್ಕೊಂಬಳಲ್ಲ, ಏನೋ ಗಂಡ ಹೋಗ್ಲಿ ಬಿಡು ಅಂತನ ಒಂದ್ ದಿವಸ ಸುಮ್ಮನಾಗಿದ್ದೀನಿ. ಯಾರು ಬರ್ದಿದ್ರು ನನಗೆ ಗೊತ್ತೈತಿ ನಾನು ಹೆಂಗೆ ಇದ್ ಮಾಡ್ಬೇಕು, ನನ್ ಹಿಡ್ಕೊಂಡು ಒಯ್ದ್ರೆ ನಾನು ಹೆಂಗ್ ಬಿಡಿಸ್ಕೋಬೇಕು, ಹೆಂಗ್ ಬಚಾವ್ ಆಗ್ಬೇಕು ಅಂತನ ನನಗೂ ಗೊತ್ತೈತೆ. ಏನೋ ಗಂಡ ಅಲ್ವೇ, ಏನೋ ಗೌರವ ಕೊಡ್ಬೇಕು ಅಂತನ ಸುಮ್ಮನಾದೆ ಅಷ್ಟೇನೆ. ಹಾ, ದಿನ ಹಿಂಗ್ ಮಾಡಿದ್ರೆ ನಾನು ಸುಮ್ಮನಿರಲ್ಲ, ನನಗೂ ಗೊತ್ತೈತೆ ಏನ್ ಮಾಡ್ಬೇಕು ಅಂತಾನ. ಹಾ
ಏ ಅದೆಲ್ಲ ಬೇಕಾಗಿಲ್ಲ, ನಾನು ಹೇಳ್ದಂಗೆ ಕೇಳ್ಕೊಂಡು ಇರಬೇಕು ಅಷ್ಟೇನೆ.
ಆಯ್ತು, ಕೇಳ್ಕೊಂಡೆ ಇರ್ತೀನಿ ತಗ. ಹಾ, ಗಂಡ ಹೇಳ್ದಂಗೆ ಕೇಳ್ಕೊಂಡೆ ತಾನೆ ಹೆಂಡತಿ ಇರೋದು. ನಾನು ಇಷ್ಟು ದಿನ ಏನೇ ನಿನ್ ಹೇಳ್ದಂಗೆ ಕೇಳ್ದಂಗೆ ಏನು ಎಲ್ಗಾನ ಹೋಗಾದ ಹೋಗ್ ಮಾಡ್ತಿದ್ನ, ಎಲ್ಲಾನ ಕೂಲಿ ಹೋದ್ರೆ ಇಂಥ ತಕ ಹೋಗ್ತೀನಿ ಅಂತ ಹೇಳೋಗ್ತಿದ್ದೆ ತಾನೆ. ಹಾ, ಏನೋ ಒಂದೊಂದ್ ದಿವಸ ನೀನ್ ಮಾತಾಗಿರ್ಲಿಲ್ಲ ಅಂತಂದ್ರೆ ಹೇಳ್ತಾ ಇರ್ಲಿಲ್ಲ, ಅದಕ್ಕೆ ಅದೇ ತಪ್ಪ.
ಸರಿ ಸರಿ ಆಯಿತು, ನಾನು ಹೋಗ್ಬೇಕು, ಟೈಮ್ ಆಯಿತು, ಹುಷಾರಾಗಿರು.
ನನ್ನ ಮಗ ಹೇಳಿದ್ದು ಗೊತ್ತಾಯ್ತು ತಾನೆ? ಹಾ, ನನ್ನ ಕೇಳಂಗಿಲ್ಲ ನೀನು. ಏನ್ ಮಾಡ್ತಾ ಇದ್ಯಾ, ಎಲ್ಲಿಗೆ ಹೋಗಿದ್ದೆ, ಏನು ಕೂಲಿ ಹೋಗಣ, ಮುಸ್ರೆ ತೊಳಿ, ನೀರ್ ತಂದಿಕ್ಕು, ಅಡ್ಗೆ ಮಾಡು ಅಂತನ ಹೇಳಂಗಿಲ್ಲ. ನೀನ್ ಸುಮ್ಮನೆ ಎಲ್ಲ ನಿನ್ ಕೆಲಸ ಏನೈತೆ ನೀನ್ ಮಾಡ್ಕೊಂಡು ಎಲ್ಲಿಗೆ ಹೋಗ್ತೀಯ ನೀನ್ ಕೂಲಿನ ಹೋಗ್ತಾ ಇರ್ಬೇಕು ಅಷ್ಟೇನೆ. ಹಾ, ನನ್ನ ಮಗ ಇವಾಗ ಐವತ್ತರವತ್ತು ಕುರಿ ಕಾಯ್ಕೊ ಬರ್ತಾನೆ, ಅಷ್ಟು ದುಡಿಮೆ ಮಾಡಿದ್ರು ನಾನ್ಯಾಕೆ ಹೋಗ್ಬೇಕು ಕೂಲಿನ? ಹಾ, ಹೌದಾ, ಸರಿ ಆಯ್ತು ಬಿಡಿ, ಹೋಗ್ಬೇಡಿ ಎಲ್ಗೂನು, ನಾನು ನಿಮ್ಗೆ ಏನು ಕೆಲಸನೂ ಹೇಳಲ್ಲ. ಹಾ, ನನಗೂ ಗೊತ್ತಿದೆ ಏನ್ ಮಾಡ್ಬೇಕು ಅಂತಾನೆ. ಓಹೋ, ಇಷ್ಟಕ್ಕೋಸ್ಕರನ ಮಗುಗೆ ಇಲ್ಲದೆಲ್ಲ ಹೇಳ್ಕೊಟ್ಟು ಕುಡಿಯಂಗ್ ಮಾಡಿ ಒಯ್ಸ್ತೆ ಅಲ್ವಾ? ಒಂದಲ್ಲ ಒಂದ್ ದಿವಸ ನಿನ್ನೆ ಹಿಡ್ಕೊಂಡು ಒಯ್ತಾನೆ ಅವನು, ನೋಡ್ತಾ ಇರು. ಹಾ, ನಾನ್ಯಾಕೆ ಹೇಳ್ಕೊಡ್ಲಿ ಅವನಿಗೆ, ನಾನೇ ಕೇಳ್ಕೊಡ್ಲಿ ಹೇಳು? ನಾನು ಯಾರಿಗೂ ಹೇಳ್ಕೊಟ್ಟಿಲ್ಲ, ಏನೂ ಇಲ್ಲ, ನನ್ನೇ ಕೊಯ್ತಾನ ಅವನು. ಹಾ, ನನ್ನ ಮಗ ನನ್ನೆಂದನು ಕೈ ಎತ್ತದನ ಕೈ ಎತ್ತಲ್ಲ, ಯಾಕೆಂದ್ರೆ ನಾನು ಹಂಗಿರ್ತೀನಿ. ಹಾ, ನಾನು ಹೆಂಗಿರ್ಬೇಕು, ಯಾರ್ತಗ ಹೆಂಗಿರ್ಬೇಕು ಹಂಗಿರ್ತೀನಿ. ನಿನ್ನಂಗೆ ಗಂಡಗ್ ಮರ್ಯಾದೆ ಕೊಡ್ದಂಗೆ ಎಲ್ಲನ ಅತ್ತಿ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಅವ್ರಿಗೂ ಚಾಡಿ ಹೇಳ್ಕೊಂಡು ಓಡಾಡಲ್ಲ. ಹಾ, ನನ್ನ ವಹಿಸ್ತಾಳಂತೆ ನನ್ನ ಮಗನ ಕೈಲಿ, ನೋಡೋಣ ಅದೇ ಹೆಂಗ್ ವಹಿಸ್ತೀಯ ಅಂತಾನ, ನಾನು ನೋಡೇ ಬಿಡ್ತೀನಿ ಕಣೆ ಅದಲ್ಲಿ. ಹೌದಾ, ಸರಿ ಆಯ್ತು, ನೋಡೇ ಬಿಡೋಣ ಒಂದಲ್ಲ ಒಂದ್ ದಿವಸ ನೀನೇ ಬಿಡ್ಕೋಬೇಕು. ಬಂದ್ ಸೊಸೆ ಬಿಡ್ಸೆ ಬಿಡ್ಸೆ ನನ್ ಮಗ ಒಯ್ತಾ ಇದ್ದಾನೆ ಅಂತಾನ. ಹಾ, ಹಿಂಗೆ ಕುಡಿಯೋದು ಹೇಳ್ಕೊಡು. ಅವಾಗ ಹೆಂಡತಿ ಯಾರು ಅಮ್ಮ ಯಾರು ಅಂತ ಗೊತ್ತಿಲ್ದೇನೆ ನಿನಗೂ ಏರಿಗ್ತಾನೆ, ಅವಾಗ ಗೊತ್ತಾಗುತ್ತೆ. ಈಗ ಹಿಂಗೆ ಹೇಳ್ಕೊಡೋದಲ್ಲ. ಆಯ್ತು ನೋಡನ್ ಹೋಗಿ, ನೀನೇ ನಾನ ಅಂತಾನ ನನ್ ತಗೆ ಭಾಷಣ ಬಿಗಿಬೇಡ, ಸುಮ್ಮನೆ ಹೋಗತ್ ಕಲ್ತ್ಕ. ಹೋಗ್ತೀನಿ ಹೋಗ್ತೀನಿ. ಹಾ, ಒಂದಲ್ಲ ಒಂದ್ ದಿವಸ ನಿನಗೂನು ಅಂತ ಗತಿ ಬರುತ್ತೆ. ನನ್ನ ಒಯ್ಯಕ್ ಬಿಟ್ಬಿಟ್ಟು ನೋಡ್ತಾ ನಿಂತಿದ್ದೆ ಅಲ್ವೇ, ನನಗೂ ಅಂತಾಗ ಒಂದ್ ದಿವಸ ಒಂದ್ ದಿವಸ ಬರುತ್ತೆ. ನಿನ್ನ ಒಯ್ತಿರ್ತಾನೆ, ನಾನು ಅವಾಗ ನಿಂತ್ಕೊಂಡು ನೋಡ್ತಿರ್ತೀನಿ. ಹಾ.
ನನ್ನ ವಯಸ್ಸಾಣಂತೆ ನನ್ನ ಮಗನ ಕೈಲಿ. ಹೋಗ್ ಹೋಗಿ, ನಿನ್ ಕೈಲಿ ಏನೂ ಆಗಲ್ಲ. ಹಾ, ಬಂದ್ಬಿಟ್ಲಿ ನನಗೆ ಹೇಳಕ್ಕೆ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.